ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂಥ ಕನ್ನಡ ಕವಿಗಳ ಪರಿಚಯ ಪಠ್ಯಪುಸ್ತಕದಲ್ಲಿರುವಂತಹ ಕವಿಗಳ ಪರಿಚಯವನ್ನು ನಾವು ಮಾಡ್ಕೊತಾ ಇದೀವಿ. ಇದು ಭಾಗ 11 ಆಗಿದೆ ಸ್ನೇಹಿತರೆ. ಈ ಭಾಗ 11ರಲ್ಲಿ ಕಂಪ್ಲೀಟ್ ಆಗಿ ನಾವು 10ನೇ ತರಗತಿ ಪಠ್ಯಭಾಗದ ಭಾಗ 1 ಮತ್ತು ಭಾಗ 2 ಎರಡು ಪಠ್ಯಪುಸ್ತಕದಲ್ಲಿರುವಂತಹ ಎಲ್ಲಾ ಕವಿಗಳ ಬಗ್ಗೆ ಪೂರ್ಣವಾಗಿ ನೋಡ್ಕೊಂತ ಬಂದಿದ್ದೀವಿ. ಇದು ಭಾಗ 11 10ನೇ ತರಗತಿ ಪಠ್ಯಪುಸ್ತಕ ಕವಿಗಳ ಕೊನೆ ಭಾಗ 12ರಿಂದ ನಾನು ನಿಮಗೆ 9ನೇ ತರಗತಿಯ ಪಠ್ಯಪುಸ್ತಕದಲ್ಲಿರುವಂತಹ ಕವಿಗಳ ಪರಿಚಯ ಮಾಡ್ತಾ ಕೊಡ್ತೀನಿ. ಸೊ ನೋಡೋಣ ಬನ್ರಿ. ಲಾಸ್ಟಿಗೆ ಇಬ್ಬರು ಕವಿಗಳು ಉಳಿದಾರೆ ಇಲ್ಲಿ. ಸೊ ಇಲ್ಲಿ ಕಂಪ್ಲೀಟ್ ಆಗಿ ಏನಂತಂದ್ರೆ ಈ PDF ಗೊತ್ತಾ? ಓಕೆ, Ramesh Academy ಅನ್ನುವಂಥ ಟೆಲಿಗ್ರಾಮ್ ಇದೆ, ಒಂದು ಆ್ಯಪ್ ಕೂಡ ಐತಿ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಗಮನ. ಹಿಂದಿನ ಒಂದು 10ನೇ ಭಾಗದೊಳಗ ವಚನಗಳ ಬಗ್ಗೆ ನೋಡಿದ್ವಿ. ಈಗ ನಾವು ನೋಡ್ತಾ ಇರುವಂತದ್ದು ಪೂರಕ ಪಾಠ 5, ನಾನು ಪ್ರಾಸ ಬಿಟ್ಟ ಕತೆ ಅಂತ. ಯಾರ್ದು ಅಂದ್ರ ಎಂ ಗೋವಿಂದ ಪೈ ಪೈ ಅಂತ. ಒಂದು ಗೊತ್ತಿರ್ಲಿ ಸ್ನೇಹಿತರೆ, ಕನ್ನಡದಲ್ಲೇ ಮೊಟ್ಟ ಮೊದಲ ಬಾರಿಗೆ ಪ್ರಾಸ ಬಿಟ್ಟು ಕೃತಿಯನ್ನ ಬರೆದಂತವ್ರು ಯಾರು ಅಂತ ಕೇಳಿದ್ರೆ ಅದು ಎಂ ಗೋವಿಂದ ಪೈ ಅವರಾಗಿರ್ತಾರ. ಕನ್ನಡದ ಮೊಟ್ಟ ಮೊದಲ ಪ್ರಾಸರಹಿತ ಅಂದ್ರೆ ಪ್ರಾಸವನ್ನ ಬಿಟ್ಟು ಬರೆದಂತ ಕೃತಿ ಯಾವುದು ಅಂತಂದ್ರ ಹೊಲೆಯನು ಯಾರು ಎನ್ನುವಂತ ಕೂಡ ನೆನಪಿಟ್ಟುಕೊಡ್ರಿ. ಹೊಲೆಯನ್ನು ಯಾರು ಎನ್ನುವಂತ ಕೃತಿ ಏನಿದೆಲ್ಲ ಕನ್ನಡದಲ್ಲೇ ಮೊಟ್ಟ ಮೊದಲ ಪ್ರಾಸರಹಿತ ಕೃತಿ ಅಂತ. ಇವರು ಜನನ 1783ರ ಮಾರ್ಚ್ 23ರಂದು ಮತ್ತು ನಿಧನ 1963ರ ಸೆಪ್ಟೆಂಬರ್ 6ರಂದು. ಕನ್ನಡದ ಪ್ರಪ್ರಥಮ ರಾಷ್ಟ್ರಕವಿಗಳಿವರು. ಕನ್ನಡದಲ್ಲಿ ಪ್ರಸ್ತುತ 3 ಜನ ರಾಷ್ಟ್ರಕವಿಗಳಿದ್ದಾರೆ. ಅದರಲ್ಲಿ ಮೊದಲನೇದವರೇ ಎಂ ಗೋವಿಂದ ಪೈ, ಎರಡನೇದವರು ಕುವೆಂಪು, ಮೂರನೇದವರು GS ಶಿವರುದ್ರಪ್ಪನವರಾಗಿ. ಇವರು ಹುಟ್ಟಿದ್ದು ಆಗಿನ ಸಮಯದ ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿದ್ದಂತಹ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ಅಂತಕ್ಕಂತಹ ಸ್ಥಳದಲ್ಲಿ. ಯಾವಾಗ ರಾಜ್ಯಗಳ ಪುನರ್ವಿಂಗಡಣೆ ಆಗ್ತದೋ ಆವಾಗ ತಮ್ಮ ಕಾಸರಗೋಡು ಏನಿದೆ ಅಲ್ಲ ಕೇರಳಕ್ಕೆ ಹೋದದನ್ನ ಕಂಡು ಬಹಳಷ್ಟು ನೋವನ್ನ ಉಣ್ತಾರೆ ಮತ್ತು ಈ ಒಂದು ಪ್ರದೇಶ ಕರ್ನಾಟಕಕ್ಕೆ ಸೇರಬೇಕು ಅಂತ ಸಾಕಷ್ಟು ಪ್ರತಿಭಟನೆ ಕೂಡ ಮಾಡ್ತಾ ಬರ್ತಾರೆ. ಅಪ್ಪಟ ಕನ್ನಡ ಪ್ರೇಮಿಯಾದಂಥವ್ರು ಇವರು. ಶ್ರೀಮಂತ ಮನೆತನದಲ್ಲಿ ಹುಟ್ಟಿರ್ತಾರೆ. ಪ್ರಾಥಮಿಕ ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನ ಮಂಗಳೂರಿನಲ್ಲೇ ಮುಗಿಸ್ಕೊಂತಾರೆ ಮತ್ತು ಪದವಿ ಶಿಕ್ಷಣಕ್ಕಾಗಿ ಮದ್ರಾಸಿಗೆ ಹೋಗಿರ್ತಾರೆ. ಇನ್ನು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಗೋವಿಂದ ಪೈಗಳ ಸಹಪಾಠಿಗಳು. ಒಂದು ಪಾಯಿಂಟ್ ನೆನ್ಪಿಟ್ಕೊಡ್ರಿ, ಸರ್ವಪಲ್ಲಿ ರಾಧಾಕೃಷ್ಣನಲ್ಲ ಅವರು ಗೋವಿಂದ ಪೈ ಅವರ ಸಹಪಾಠಿಗಳಾಗಿರ್ತಾರೆ. ಇನ್ನು ಪದವಿಯ ಕೊನೆ ವರ್ಷದಲ್ಲಿದ್ದಾಗ ಇವರು ತಂದೆ ತೀರ್ತಾರೆ. ಆಗ ಇವರು ತಮ್ಮ ಊರಿಗೆ ವಾಪಸ್ ಹೋಗ್ಬೇಕಾಗಿರುವಂತಹ ಪರಿಸ್ಥಿತಿ ಬರ್ತದೆ.
ಅಂತಿಮ ವರ್ಷದ ಇಂಗ್ಲಿಷ್ ಪರೀಕ್ಷೆ ಒಂದು ಮುಗಿದಿತ್ತಂತೆ. ಆದರೆ ಅದರಲ್ಲಿ ಅತ್ಯಧಿಕ ಅಂಕಗಳನ್ನ ಪಡೆದವರೆಂದು ಗೋವಿಂದ ಪೈಗಳಿಗೆ ಏನ್ ಮಾಡ್ತಾರಂದ್ರೆ ಚಿನ್ನದ ಪದಕವನ್ನು ಕೂಡ ಕೊಡಲಾಗಿತ್ತು. ಸೊ ಅಷ್ಟೊಂದು ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿರ್ತಾರಂತ ಗೋವಿಂದ ಪೈ. ನೋಡ್ರಿ, ಇವ್ರ ಕುರಿತಾಗಿ ಕೆಲವೊಂದಿಷ್ಟು ಮಾಹಿತಿ ಇದೆ. ಪದವಿ ಅರ್ಧಕ್ಕೆ ನಿಂತು ಹೋಗ್ತತಿ, ಆದರೆ ಅಧ್ಯಯನ ಹಂಗೆ ಮುಂದುವರಿತಾ ಬರ್ತತಿ. ಹಲವು ಭಾಷೆಗಳನ್ನ ಬಲ್ಲವಂತವ್ರು ನಮ್ಮ ಗೋವಿಂದ ಪೈ. ಮಲಯಾಳಂ ಭಾಷೆ ಗೊತ್ತು, ತಮಿಳು, ಕನ್ನಡ, ಮರಾಠಿ, ಬಂಗಾಳಿ, ಈ ರೀತಿ ಭಾರತೀಯ ಭಾಷೆಗಳಷ್ಟೇ ಅಲ್ಲ, ಅದ್ರ ಜೊತೆ ಲ್ಯಾಟಿನ್ ಕೂಡ ಗೊತ್ತಿತ್ತು, ಗ್ರೀಕ್, ಎಲ್ಲ ಭಾಷೆಗಳನ್ನು ಬಲ್ಲವಂತವರಾಗಿರ್ತಾರ. ಜರ್ಮನ್, ಫ್ರೆಂಚು, ಇಂಗ್ಲಿಷ್, ಇಟಾಲಿಯನ್ ಮೊದಲಾದ ಪಾಶ್ಚಾತ್ಯ ಭಾಷೆಗಳನ್ನು ಕೂಡ ಕಲಿತಾರೆ. ನೋಡ್ರಿ, ಹತ್ತತ್ರ ಇವರಿಗೆ 25 ಭಾಷೆಗಳಲ್ಲಿ ಪ್ರಾವೀಣ್ಯತೆ ಪಡ್ಕೊಂಡಿದ್ರು. 25 ಭಾಷೆಗಳ ಪರಿಚಯ ಇತ್ತು ಇವರಿಗೆ. ಹೊಸ ಹೊಸ ಸಂಶೋಧನೆಗಳನ್ನ ಇವ್ರು ಮಾಡ್ತಾ ಇದ್ರು. ಇತಿಹಾಸ ಸಂಶೋಧನೆಗಳ ಕುರಿತಾಗಿ ಪ್ರಬಂಧ ರಚನೆ ಮಾಡ್ತಾ ಬರ್ತಾರೆ. ಕಾವ್ಯಗಳು, ಖಂಡ ಕಾವ್ಯಗಳನ್ನ ಬರಿತಾ ಬರ್ತಾರೆ. ದೇಶ ವಿದೇಶಗಳ ಸಾಹಿತ್ಯ ಕೃತಿಗಳನ್ನ ಕನ್ನಡಕ್ಕೆ ಭಾಷಾಂತರ. ಇನ್ನು ಇವ್ರದ್ದು ಕವನ ಸಂಕಲನಗಳು ಅಂತ ಬಂದಾಗ ಗಮನಿಸ್ಕೊಳ್ರಿ. ಕವನ ಸಂಕಲನಗಳು ಅಂತ ಬಂದಾಗ ಗಿಳಿವಿಂಡು ವೆರಿ ಇಂಪಾರ್ಟೆಂಟ್. ಗಿಳಿವಿಂಡು ಎನ್ನುವಂಥದ್ದು ಸಾನೆಟ್ ಅನ್ನ ಮೊದಲು ಬಳಕೆ ಮಾಡಿದಂತಹ ಕವಿ ಇವರೇ ಆಗಿದ್ದು, ಸಾನೆಟ್ ಅನ್ನ ಗಿಳಿ ಎನ್ನುವಂತಹ ಕವನ ಸಂಕಲನ ಬಳಕೆ ಮಾಡ್ತಾರೆ. ಇನ್ನೊಂದು ನಂದಾದೀಪ ಅಂತ ಬರ್ತತಿ. ಆಮೇಲೆ ಹೃದಯ ರಂಗ ಅಂತ ಬರತ್ರಿ ಇವ್ರ. ಯಾವ್ದ್ರಿ ಹೃದಯ ರಂಗ? ಹೃದಯ ರಂಗ ಇದು ಇವ್ರದೇ ಕವನ ಸಂಕಲನ. ಆಮೇಲೆ ಇಂಗಡಲು ಅಂತ ಬರ್ತದೆ. ಇಂಗಡಲು, ಇಂಗಡಲು ಅಂತಕ್ಕಂಥದ್ದಾಗಿರ್ಬೋದು. ವಿಟಂಕ, ವಿಟಂಕ, ಇಂಗಡಲು, ವಿಟಂಕ, ಹೃದಯ ರಂಗ, ಗಿಳಿವಿಂಡು, ನಂದಾದೀಪ ಇವೆಲ್ಲವುಗಳು ಕವನ ಸಂಕಲನ. ಇನ್ನು ವೈಶಾಖ ಮತ್ತು ಗೋಲ್ಗೊತ್ತ ಅಂತಕ್ಕಂಥ ಎರಡು ಖಂಡ ಕಾವ್ಯಗಳನ್ನು ಬರ್ದಾರ. ವೈಶಾಖ ಎಂತಕ್ಕಂಥ ಖಂಡ ಕಾವ್ಯ ಬುದ್ಧನ ಕುರಿತಾಗಿದ್ರೆ, ಗೋಲ್ಗೊತ್ತ ಎಂತಕ್ಕಂಥದ್ದು ಯೇಸು ಕ್ರಿಸ್ತನ ಕುರಿತಾಗಿರುವಂತಹ ಖಂಡಕಾವ್ಯ. ಇನ್ನು ಇವ್ರದ್ದು ನಾಟಕಗಳು ಇದಾವ ಸ್ನೇಹಿತರೆ. ಹೆಬ್ಬೆರಳು, ಹೆಬ್ಬೆರಳು ಒಂದು ಏಕಾಂಕ ನಾಟಕ. ಹೆಬ್ಬೆರಳು ಅವ್ರದ್ದು ಏಕಾಂಕ ನಾಟಕ ಆಗಿರ್ತತಿ. ಹೆಬ್ಬೆರಳು, ಚಿತ್ರಭಾನು, ಚಿತ್ರಭಾನು, ತಾಯಿ ಒಂದು ಸಾಮಾಜಿಕ ನಾಟಕ. ಆಮೇಲೆ ಮೂರು ನಾಟಕಗಳನ್ನ ನೆನ್ಪಿಟ್ಕೊಳ್ರಿ. ಹೆಬ್ಬೆರಳು ಏಕಲವ್ಯನ ಕುರಿತಾಗಿರುವಂತ ನಾಟಕ ಇವ್ರದ್ದಾಗಿದ್ರೆ, ಬೆರಳಿಗೆ ಕೊರಳ್ ಅಂತಕ್ಕಂಥ, ಬೆರಳಿಗೆ ಕೊರಳ ಅಂತಕ್ಕಂಥದ್ದು ಕುವೆಂಪು ಅವರ ಒಂದು ಏಕಲವ್ಯನ ಕುರಿತಾಗಿರುವಂತ ನಾಟಕ. ಇನ್ನು ಸಿದ್ಧಲಿಂಗಯ್ಯನವರು ಏಕಲವ್ಯ ಅನ್ನುವಂಥ ನಾಟಕವನ್ನ ಬರ್ದಾರೆ. ಇನ್ನು ತಾಯಿ ಅನ್ನುವಂಥದ್ದು ಇವ್ರದ್ದು ಸಾಮಾಜಿಕ ನಾಟಕವಾಗಿರ್ತತಿ, ಗೊತ್ತಿರ್ಲಿ.
ಇನ್ನು 1949ರೊಳಗ ಮದ್ರಾಸ್ ಸರ್ಕಾರ ಏನ್ ಮಾಡತ್ರಿ, ಇವರಿಗೆ ರಾಷ್ಟ್ರಕವಿ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸ್ತದೆ. ಕನ್ನಡಕ್ಕೆ ಮೊದಲ ರಾಷ್ಟ್ರಕವಿ ಬಂದದ್ದು ಇವರಿಗೆ. ಎರಡನೇದು ಕುವೆಂಪು ಅವರು ಮೈಸೂರು ಸರ್ಕಾರ ಕೊಟ್ರೆ, ನಮ್ಮ GS ಶಿವರುದ್ರಪ್ಪನವರಿಗೆ 2006ರೊಳಗ ಕರ್ನಾಟಕ ಸರ್ಕಾರ ರಾಷ್ಟ್ರಕವಿ ಪ್ರಶಸ್ತಿ ಕೊಡುತ್ತೆ. ಆಮೇಲೆ 1950ರೊಳಗ ಮುಂಬೈನಲ್ಲಿ 34ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿತ್ತು. ಆ ಸಮ್ಮೇಳನದ ಅಧ್ಯಕ್ಷತೆ ಕೂಡ ಇವರು ವಹಿಸಿರ್ತಾರೆ. ಹೀಗೆ ನೂರಾರು ಸಂಶೋಧನಾ ಲೇಖನಗಳನ್ನ ಬರೆದಿರುವಂತ ಇವರು ಕನ್ನಡಕ್ಕೆ ಒಂದು ತಮ್ಮದಾಗಿರುವಂತಹ ಶ್ರೇಷ್ಠ ಸಾಹಿತ್ಯ ಕೊಡುಗೆಯನ್ನು ಕೊಟ್ಟಾರ. ಇದು ಇವ್ರ ಕುರಿತಾಗಿರುವಂತಹ ಒಂದು ಚಿಕ್ಕ ಪರಿಚಯ ನೆನಪಿ. ಹಾಗಾದ್ರೆ ನಾವು ನೆಕ್ಸ್ಟ್ ನೋಡ್ಬೇಕಾಗಿರುವಂತದ್ದು ಯಾವ್ದ್ರಿ ಅಂದ್ರ ಪೂರಕ ಪಾಠ 6 ನಾಶನ ಉಪದೇಶ ಅಂತ. ನಾಶನ ಉಪದೇಶ ಇದನ್ನ ಬರ್ದವ್ರು ಯಾರೀ? ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ ಅಂತ ಬರ್ತಾರೆ. ಬನ್ನಂಜೆ ಗೋವಿಂದಾಚಾರ್ಯ ಉಡುಪಿಯಲ್ಲಿ 1936ರೊಳಗ ಆಗಸ್ಟ್ 3ರಂದು. ಇವರ ತಂದೆ ಪಡುಮನ್ನೂರು ನಾರಾಯಣ ಆಚಾರ್ಯ 4 ದಶಕಗಳ ಕಾಲ ಪತ್ರಕರ್ತರಾಗಿ ಕೆಲಸ ಮಾಡಿದಂತ ಕರ್ನಾಟಕದ ಒಂದು ಸಂಸ್ಕೃತ ಕನ್ನಡ ವಿದ್ವಾಂಸರು ಹೌದು. ಸಂಸ್ಕೃತದೊಳಗ 50 ಕೃತಿಗಳನ್ನ ಬರೆದಾರ. ಕನ್ನಡದಲ್ಲಿ 100ಕ್ಕೂ ಮಿಗಿಲಾಗಿ ಹೆಚ್ಚು ಕೃತಿಗಳು ರಚನೆ ಆಗಿದೆ ಗೋವಿಂದಾಚಾರ್ಯ. ಇನ್ನು ಇವರು ಆಚಾರ್ಯ ಮಧ್ವರ ಸಾಕ್ಷಾತ್ ಶಿಷ್ಯರಾದಂತಹ ಋಷಿಕೇಶ ತೀರ್ಥ ಲಿಖಿತ ಸರ್ವಮೂಲ ಗ್ರಂಥವನ್ನ ಸಂಪಾದನೆ ಮಾಡಿರ್ತಾರೆ. ಸುಮಾರು 700 ವರ್ಷಗಳ ಪ್ರಾಚೀನ ಕೃತಿ. ಅದನ್ನ ಸಂಶೋಧನೆ ಮಾಡಿ ಸಂಸ್ಕೃತಕ್ಕೆ ತಮ್ಮದಾಗಿರುವಂತಹ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟಿರ್ತಾರೆ ಇವರು. ಭಾರತ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದೆ. ಅಷ್ಟೇ ಅಲ್ಲ, ಇವರು ವೇದೋಪನಿಷತ್ತುಗಳು, ರಾಮಾಯಣ, ಮಹಾಭಾರತ ಅಂತಕ್ಕಂತಹ ಪ್ರಮುಖ ಗ್ರಂಥಗಳು, ಭಾಗವತ, ಭಗವದ್ಗೀತೆ ಮಹಾಕಾವ್ಯಗಳನ್ನು ಕುರಿತು ದೇಶ ವಿದೇಶಗಳಲ್ಲಿ ಉಪನ್ಯಾಸ ಮಾಡಿದರು. ಅದು ಕೂಡ ಏನ್ರಿ 50,000 ಗಂಟೆಗಳಿಗೂ ಮಿಗಿಲಾಗಿ ನಮ್ಮ ಸಂಸ್ಕೃತಿ, ಪುರಾಣ, ವೇದಗಳನ್ನ ತಿಳಿಸ್ತಾ ಬಂದಿದ್ದಾರೆ. ನೋಡ್ರಿ, ವಿದ್ಯಾವಾಚಸ್ಪತಿ. ವಿದ್ಯಾವಾಚಸ್ಪತಿ ಎಂಬುದು ಅವರಿಗೆ ಒಂದು ಬಿರುದಾಗೈತ್ರಿ. ವಿದ್ಯಾವಾಚಸ್ಪತಿ ಅವರು ಅಷ್ಟೊಂದು ಆಳವಾದಂತಹ ಜ್ಞಾನ ಹೊಂದಿದ್ರು, ಅದಕ್ಕಾಗಿ ವಿದ್ಯಾವಾಚಸ್ಪತಿ ಅಂತ ಬಿರುದನ್ನ ಕೊಟ್ಟು ಸನ್ಮಾನಿಸ್ತಿಲ್ಲ. ಇನ್ನು ಇವರಿಗೆ ಕೇಂದ್ರ ಸಾಹಿತ್ಯ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದವ. ಮಂಗಳೂರು ವಿಶ್ವವಿದ್ಯಾಲಯ ಮತ್ತು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಟ್ಟು ಸನ್ಮಾನ. ನೋಡ್ರಿ, ಹಾಗಾದ್ರೆ ಇವರು ಬರೆದಿರುವಂತಹ ಕೆಲವೊಂದಿಷ್ಟು ಕೃತಿಗಳನ್ನ ನಾವು ನೋಡೋದಾದ್ರೆ, ಭಗವಂತನ ನನ್ನುಡಿ, ಬಾಣಭಟ್ಟನ ಕಾದಂಬರಿ, ಮುಗಿಲ ಮಾತು, ಹೇಳದೆ ಉಳಿದದ್ದು, ಹೇಳದೆ ಉಳಿದದ್ದು, ನೆನಪಾದಳು ಶಕುಂತಲೆ, ನೆನಪಾದಳು ಶಕುಂತಲೆ, ಮತ್ತೆ ರಾಮನ ಕತೆ, ಮಹಾಶ್ವೇತೆ, ಆವೆಯ ಮಣ್ಣಿನ ಆಟದ ಬಂಡಿ, ಆವೆಯ ಮಣ್ಣಿನ ಆಟದ ಬಂಡಿ, ಋತುಗಳ ಹೆಣ್ಣು, ಎಲ್ಲ ಅವರವೇ ಕೆಲವು ಪ್ರಮುಖ. ಇದಿಷ್ಟು ಗೊತ್ತಿರಲಿ. ಇದು ಬನ್ನಂಜೆ ಗೋವಿಂದಾಚಾರ್ಯರ ನಾಸನ ಉಪದೇಶ ಅನ್ನುವಂಥ ಪೂರಕ ಪಾಠ. ಇಲ್ಲಿಗೆ 10ನೇ ತರಗತಿ ಭಾಗ 1 ಭಾಗ 2ರಲ್ಲಿರುವಂಥ ಎಲ್ಲ ಕವಿಗಳ ಪರಿಚಯವನ್ನು ಮುಗಿಸ್ಕೊಂಡು 10ನೇ ಮತ್ತು 2ನೇ ಸೀರೀಸ್ ಸ್ಟಾರ್ಟ್ ಮಾಡ್ತಾರೆ. Thank you.